ಮಹಾಭಾರತವನ್ನು vedavyasa ಬರೆದಿದ್ದು ಅಂತ ಪುರಾಣಗಳಲ್ಲಿ ಹೇಳುತ್ತೆ. ಆದರೆ ಮಹಾಭಾರತವನ್ನು ನಿಜವಾಗಿ ಬರೆದಿದ್ದು ganapathi. Mahabharata ಯುದ್ಧ ಮುಗಿದ ನಂತರ vedavyasa ಹಿಮಾಲಯದಲ್ಲಿ ಧ್ಯಾನ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಸೃಷ್ಟಿಕರ್ತ brahma Mahabharata ಮಹಾಕಾವ್ಯವನ್ನ vedavyasa ಬರೆಯುವಂತೆ ಹೇಳ್ತಾನೆ. ಸಂಪೂರ್ಣ ಯುದ್ಧವನ್ನು vedavyasa ವೀಕ್ಷಿಸಿದ್ರಿಂದ ಮತ್ತು ಎಲ್ಲ ಪಾತ್ರಗಳನ್ನು ವೈಯಕ್ತಿಕವಾಗಿ ತಿಳಿದಿದ್ದರಿಂದ ನೀವೇ ಕತೆ ಬರೆಯಲು ಸೂಕ್ತ ವ್ಯಕ್ತಿ ಅಂತ ಸೂಚಿಸ್ತಾನೆ. ಮಹಾಭಾರತ ಸಾಮಾನ್ಯ ಕಥೆಯಲ್ಲ ಎಂಬುದು vedavyasa ಗೊತ್ತಿತ್ತು. ಇದು ಸಂಕೀರ್ಣ ಮತ್ತು ದೀರ್ಘವಾಗಿರಲಿದೆ ಎನ್ನುವುದನ್ನು ಕೂಡ ತಿಳಿದಿದ್ರು. ನಾನು ಬರೆದರೆ ಬಹಳ ಸಮಯ ಬೇಕಾಗಬಹುದು ಎನ್ನುವುದನ್ನು ಅರಿತ vedavyasa ಸಮರ್ಥ ಕತೆ ಬರೆಯುವವರಿಗೆ ಹುಡುಕಾಟ ನಡೆಸ್ತಾ ಇರ್ತಾರೆ. ಕೊನೆಗೆ ತಮ್ಮ ಮಹಾಜ್ಞಾನದಿಂದ ಗಣಪತಿಯಿಂದ ಮಾತ್ರ ಈ ಮಹಾಭಾರತ ಮಹಾಕಾವ್ಯವನ್ನು ಬರೆಯಲು ಸಾಧ್ಯ ಎಂದು ತಿಳಿದು ಆತನನ್ನು ಸಂಪರ್ಕಿಸ್ತಾರೆ. vedavyasa ಮನವಿಯನ್ನು ಒಪ್ಪಿದ್ರೂ ಕೂಡ ಗಣೇಶ ಎರಡು ಷರತ್ತುಗಳನ್ನು ವಿಧಿಸ್ತಾನೆ. ವಿರಾಮವಿಲ್ಲದೆ ಸಂಪೂರ್ಣವಾಗಿ ಕಥೆಯನ್ನು ಹೇಳಬೇಕು. ಒಂದು ವೇಳೆ ವಿರಾಮ ನೀಡಿ ನಿಲ್ಲಿಸಿದರೆ ನಾನು ಮಧ್ಯದಲ್ಲೇ ಕತೆ ಬರೆಯುವುದನ್ನು ನಿಲ್ಲಿಸುತ್ತೇನೆ ಎಂಬ ಷರತ್ತನ್ನು ಹಾಕ್ತಾನೆ. ಈ ಷರತ್ತನ್ನು vedavyasa ಒಪ್ಪಿದ ನಂತರ ಅವರು ಗಣೇಶನಿಗೆ ಕಥಾವಸ್ತು ಅಥವಾ ವಾಕ್ಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳದೆ ಬರೆಯುವಂತಿಲ್ಲ ಎಂಬ ಷರತ್ತನ್ನು ವಿಧಿಸ್ತಾರೆ. ಈ ಷರತ್ತನ್ನು ಒಪ್ಪಿದ ನಂತರ ಶುಭ ಮುಹೂರ್ತದಲ್ಲಿ ಲಿಪಿಕಾರ ಗಣಪತಿಗೆ ವಂದಿಸಿ ವ್ಯಾಸರು ಕತೆ ಹೇಳಲು ಶುರು ಮಾಡ್ತಾರೆ. ಗಣೇಶ ಬಹಳ ವೇಗವಾಗಿ ಮಹಾಕಾವ್ಯವನ್ನು ಬರಿತಾ ಇದ್ದ. ಇದರಿಂದಾಗಿ vedavyasa ಸ್ವಲ್ಪ ಕಷ್ಟವಾಗ್ತಾ ಇರುತ್ತೆ. ಕಷ್ಟವಾಯಿತು ಅಂತ ನಿಲ್ಲಿಸಿದರೆ ಗಣೇಶ ಕಾವ್ಯ ಬರೆಯುವುದನ್ನೇ ನಿಲ್ಲಿಸ್ಬಿಡ್ತಾನೆ ಎನ್ನುವುದನ್ನು ಅರಿತಿದ್ದ vedavyasa ಮಧ್ಯೆ ಮಧ್ಯೆ ಉದ್ದೇಶಪೂರ್ವಕವಾಗಿ ಕೆಲವು ಕ್ಲಿಷ್ಟಕರ ವಾಕ್ಯಗಳನ್ನು ಹೇಳತೊಡಗ್ತಾರೆ. ಇದರಿಂದಾಗಿ ಗಣೇಶ ಅರ್ಥ ಮಾಡಿಕೊಂಡು ಅದನ್ನು ಬರೆಯುವಷ್ಟರಲ್ಲಿ ಕೆಲ ಸಮಯ ಹಿಡಿತಾ ಇರುತ್ತೆ. ಇದರಿಂದಾಗಿ vedavyasa ಸ್ವಲ್ಪ ಸಮಯ ಸಿಗ್ತಾ ಇರುತ್ತೆ. ಈ ಸಮಯದಲ್ಲಿ ಅವರು ಮುಂದಿನ ಕಥೆಯನ್ನ ನೆನಪು ಮಾಡಿಕೊಂಡು ಹೇಳ್ತಾ ಇರ್ತಾರೆ. ಗಣೇಶ ವೇಗವಾಗಿ ಕತೆ ಬರಿತಾ ಇದ್ದಾಗ ಲೇಖನಿ ತುಂಡಾಗುತ್ತೆ. ಈ ವೇಳೆ ಏನು ಮಾಡೋದು ಅಂತ ತಿಳಿಯದೇ ಇದ್ದಾಗ ಬುದ್ಧಿವಂತನಾಗಿದ್ದ ಗಣೇಶ ತನ್ನ ದಂತವನ್ನೇ ಮುರಿದು ಅದನ್ನೇ ಲೇಖನಿಯನ್ನಾಗಿ ಮಾಡಿ ಕತೆ ಬರೆಯುವುದನ್ನು ಮುಂದುವರಿಸ್ತಾನೆ. ಗಣೇಶ ತನ್ನ ದಂತ ಮುರಿಯಲು ಕಾರಣ ಆತನೇ ವಿಧಿಸಿದ್ದ ಷರತ್ತು. ವಿರಾಮವಿಲ್ಲದೆ ಹೇಳಿದರೆ ಮಾತ್ರ ನಾನು ಕತೆ ಬರೆಯುತ್ತೇನೆ ಎಂದು ಹೇಳಿದ್ರಿಂದ ಆತ ಬೇರೆ ಲೇಖನಿಯ ಮೊರೆ ಹೋಗದೆ ತನ್ನ ದಂತವನ್ನೇ ತುಂಡರಿಸಿ ಅದನ್ನೇ ಲೇಖನಿಯನ್ನಾಗಿ ಮಾಡಿದ. ಈ ಕಾರಣಕ್ಕೆ ಗಣೇಶನಿಗೆ ಏಕದಂತ ಎಂಬ ಹೆಸರು ಕೂಡ ಬಂದಿದೆ ಎಂದು ಪುರಾಣದಿಂದ ತಿಳಿದು ಬರುತ್ತೆ. ಮಹಾಭಾರತ ಹದಿನೆಂಟು ಪರ್ವಗಳನ್ನು ಒಳಗೊಂಡಿದ್ದು, ಇದರಲ್ಲಿ ಆದಿಪರ್ವ ಮೊದಲನೆಯದು. ಆದಿಪರ್ವದ ಮೊದಲ ಅಧ್ಯಾಯದಲ್ಲಿ ವ್ಯಾಸರು ಮಹಾಭಾರತವನ್ನ ಹೇಗೆ ನಿರ್ದೇಶಿಸಿದರು ಮತ್ತು ನಂತರ ಅದನ್ನು ಬರೆದದ್ದು ಹೇಗೆ ಎನ್ನುವುದನ್ನು ವಿವರಿಸುತ್ತೆ.